ಹಾಸನ ಜಿಲ್ಲೆ ಚನ್ನರಾಯಪಟ್ಟಣ ತಾಲೂಕಿನಲ್ಲಿ ಭ್ರಷ್ಟಾಚಾರ ನಿರ್ಮೂಲನೆ ಆಂದೋಲನ ವೇದಿಕೆಯ ಸಭೆ ನಡೆಯಿತು. ಈ ಹಿಂದೆ ನಡೆದ ಸಭೆಯಲ್ಲಿ 30 ಜನರು ಸದಸ್ಯರಾಗಿ ಸೇರ್ಪಡೆಯಾಗಿದ್ದರೆ, ಈ ಬಾರಿ 100ಕ್ಕೂ ಹೆಚ್ಚು ಮಂದಿ ಚಳುವಳಿಗೆ ತನ್ನ ಬೆಂಬಲ ವ್ಯಕ್ತಪಡಿಸಿದರು. ಸಭೆಯ ವೇಳೆ 16 ಸದಸ್ಯರನ್ನು ಮುಖ್ಯ ಸಂಚಾಲಕರಾಗಿ ನೇಮಕ ಮಾಡಲಾಗಿದ್ದು, ಭಾಗವಹಿಸಿದ ಜನರು ತಮ್ಮ ಕುಂದು ಕೊರತೆಗಳನ್ನು ಚರ್ಚಿಸಿದರು. ವಿಶೇಷವಾಗಿ ಸುತ್ತಮುತ್ತಲಿನ ರೈತರ ಮೇಲೆ ಕೆಲವೊಂದು ಕಚೇರಿಗಳ ಅಧಿಕಾರಿಗಳಿಂದ ನಡೆಯುತ್ತಿರುವ ಭ್ರಷ್ಟಾಚಾರದ ಬಗ್ಗೆ ಗಂಭೀರ ಚರ್ಚೆ ನಡೆಯಿತು. ಸಭೆಯಲ್ಲಿ ಮುಂದಿನ ಹೋರಾಟದ ದಿಶೆಯನ್ನು ನಿರ್ಧರಿಸಲು ಜನವರಿ 25ರಂದು ಮತ್ತೊಂದು ಸಭೆ ಕರೆಯಲು ತೀರ್ಮಾನಿಸಲಾಗಿದ್ದು, ಭ್ರಷ್ಟಾಚಾರದ ವಿರುದ್ಧ ಪ್ರಭಾವಿ ಕ್ರಮ ಕೈಗೊಳ್ಳಲು ತಂತ್ರ ರೂಪಿಸಲು ನಿರ್ಧಾರ ಕೈಗೊಳ್ಳಲಾಗಿದೆ.
ಅಲ್ಲಿ 8 ಎಕರೆನೂ ಮಂಜೂರು ಮಾಡ್ಕೊಟ್ಟಿದ್ದಾರೆ. 8 ಎಕರೆ ಮಂಜೂರು ಜಾಗದಲ್ಲಿ ನಮ್ದು 1 ಎಕರೆ ಸೇರ್ಸ್ಕೊಂಡಿದ್ದಾರೆ. ನಾವು ಸೇರ್ಸ್ಕೋಬೇಕಾದ್ರೆ ಏನಂತ ಹೇಳಿದ್ರು, ನಿಮ್ದು ಈ ಜಾಗನೇ ಅಲ್ಲ, ನಿಮ್ ಜಾಗ ಬೇರೆ ಕಡೆ ಇದೆ ಅಂತ ತೋರಿಸಿದ್ರು. ನೀವು ಆಮೇಲೆ ನಾವು ಹೋರಾಟ ಮಾಡಿದ್ದಕ್ಕೆ ನೀವು ಇದು ಏನು ಹದ್ಬಸ್ ಮಾಡಿಸಿ ಹಂಗಾಗಿ ತಗೊಂಡಿದ್ದಾರೆ ಅಂತ ಹೇಳಿದ್ರು. ನೆಕ್ಸ್ಟ್ ಇನ್ನೊಬ್ರು ಕೇಳಿದ್ದಕ್ಕೆ ಇಲ್ಲ, ನಿಮ್ದೇ ಜಾಗ ಇದು, ಏನೋ ಕಟ್ಬಿಟ್ಟಿದ್ದಾರೆ, ಏನೋ ಮಾಡ್ಕೊಡ್ತೀವಿ ನಿಮ್ಗೆ ಅಂತ ಸಮಜಾಯಿಸಿ ಸಮಜಾಯಿಸಿ ಕಳಿಸ್ತಾ ಇದ್ರು. ನಾವು 2021ರಲ್ಲೂ ಕೂಡ ತಹಸೀಲ್ದಾರಿಗೆ ಅರ್ಜಿ ಕೊಟ್ಟಿದ್ದೀವಿ, ಅವ್ರೇನು ಕೇರ್ ಮಾಡ್ಲಿಲ್ಲ. ಆಮೇಲೆ ಮೊನ್ನೆ ಅದಾಲತ್ ಆಯ್ತಲ್ಲ ಇಲ್ಲಿ ಕಂದಾಯ ಅದಾಲತ್ತು, ಅವತ್ತು MLA ಅವ್ರ ಹತ್ರನೂ ಹೋಗಿ ಕೇಳಿದಕ್ಕೆ ನಮ್ ಕೈ ಮೈಕೆ ಕೊಡ್ತಾ ಇಲ್ಲ. ಅವ್ರಿಗೆ ನಮ್ಮ ಪ್ರಾಬ್ಲಮ್ ಎಲ್ಲ ಅವ್ರಿಗೆ ಗೊತ್ತು, ನಾವ್ ಹೇಳೋದೇ ಬೇಡ ಅವ್ರಿಗೆ. ಹಣ ಅಂತ ಹೋಗಿ ನಿಂತ್ಕೊತಿದ್ದಂಗೆ ಅವರೇ ಮೈಕ್ ಇಸ್ಕೊಂಡ್ಬಿಟ್ಟು, ಹಾ ನಿಮ್ದು ಅಲ್ಲಿದಲ್ವೇನಾ, ಹಾ ನೀವೇ ಬರ್ಕೊಟ್ಟಿದ್ದೀರಲ್ಲ ಅಂತಾರೆ. ನಾವೆಲ್ಲಿ ಬರ್ಕೊಟ್ಟಿದೀವಿ? ಅವ್ರ ಹತ್ರ ಏನಾರು ನಾವು ಬರ್ಕೊಟ್ಟಿರೋದು ಏನಾದ್ರು ಪ್ರೂಫ್ ಇದೆಯಾ? ಸ್ಕೂಲ್ಗೆ ಅಂತ ನಮ್ಮ 1 ಎಕರೆಗೆ ಬರ್ಕೊಟ್ಟಿದ್ದೀರಲ್ಲ ಅಂತ ಹೇಳಿ ಬರ್ಕೊಟ್ಟಿದ್ದೀರಾ ಅಂತ ಹೇಳ್ತಾರೆ. ಅವ್ರ ಹತ್ರ ಏನು ಪ್ರೂಫ್ ಇಲ್ಲ ನಾವು ಬರ್ಕೊಟ್ಟಿದ್ದೀವಿ ಅಂತ. ನಮ್ಮ ಮಂಜೂರಾಗಿರೋ ಜಮೀನು ನಾವೇನು ಅವ್ರಿಗೆ ಬರ್ಕೊಡಕ್ ಹೋಗೋಣ? ಅವ್ರು ಇವಾಗ ನಮ್ಮ ಹತ್ರ ದಬ್ಬಾಳಿಕೆ ಮಾಡಿ ನಮ್ಮಲ್ಲಿ ಕಿತ್ಕೊಂಡು ಇವಾಗ ನಮ್ಗೆ ಇದು ಮಾಡ್ತಾ ಇದಾರೆ ಸರ್.
ಅದು ನಿಮಗೆ ಮಂಜೂರಾಗಿದ್ದ ಜಮೀನ
ಅದು ದಾಖಲಾತಿ ಇದೆಯಲ್ಲ?
ದಾಖಲಾತಿ ಎಲ್ಲ ಇದೆ.
ರೈಟ್.
ಅಲ್ಲ?
ಆಮೇಲೆ ಡಾಕ್ಯುಮೆಂಟ್ಸ್ಗಳು ಸರ್, ಡಾಕ್ಯುಮೆಂಟ್ಸ್ಗಳು ಒಂದು ತಿಂಗಳಿಂದ ಅಲಿತಾ ಇದ್ದೀನಿ, ಒಂದು ತಿಂಗಳಿಂದ ಅಲ್ಲ 4 ವರ್ಷದಿಂದ ಅಲಿತಾ ಇದ್ದೀನಿ, ಸಿಗ್ತಾ ಇಲ್ಲ.
ಅದು ಮೊದಲು ನಿಮಗೆ ಮಂಜೂರಾದ ಭೂಮಿನ?
ಮಂಜೂರಾಗಿರೋ ಭೂಮಿನೇ ಅದು.
ಎಷ್ಟನೇ ಇಸ್ವಿ ಮಂಜೂರಾಗಿರೋದು?
77, 78ರಲ್ಲಿ.
77. ಅದು ದಾಖಲಾತಿ ಮಾತ್ರ ಇದೆಯಾ?
ಕೈ ಪಾಣಿ ಎಲ್ಲ ಇದೆ, ಪಾಣಿ ಎಲ್ಲ ಬರ್ತಾ ಇದೆ.
ಮತ್ತೆ ಅದು ಕೊಡಿ ಅದನ್ನ.
ಆಮೇಲೆ ಇದು ಮಂಜೂರು ಚೀಟಿ ಅಂತ ಕೊಡಕ್ ಹೇಳಿದ್ರೆ ಅಲ್ಲಿ ಆಫೀಸಲ್ಲಿ ಸರ್ಕಾರ ದುರಸ್ತಾಗಿಲ್ಲ ಸರ್.
ದುರಸ್ತ ಆಗಿಲ್ಲ, ಅದು ದುರಸ್ತ ಆಗಿಲ್ಲ.
ಆಫೀಸಲ್ಲಿ ಎಷ್ಟು ಲಂಚಾವತಾರ ನಡೀತಾ ಇದೆ ಅಂದ್ರೆ, 100 ರೂಪಾಯಿ ಕೊಟ್ರೆ ಅಲ್ಲಿ ಒಳಗಡೆ ಹುಡುಗರಿದ್ದಾರೆ, ಅವ್ರ ಕೈಲಿ 100 ರೂಪಾಯಿ ಕೊಟ್ರೆ ಒಂದಿನ ಹುಡುಕ್ತಾರೆ, ಎರಡನೇ ದಿನಕ್ಕೆ ಹಣ ಸಿಗ್ಲಿಲ್ಲ ಅಂತಾರೆ. ಹುಡುಕಪ್ಪ ಅಂದ್ರೆ ಇನ್ನೊಂದ್ 100 ರೂಪಾಯಿ ಕೊಡು ಅಂತಾರೆ, ಮತ್ತೆ ಇನ್ನೊಂದ್ ದಿನ 100 ರೂಪಾಯಿ ಕೊಡ್ಬೇಕು. ಹಿಂಗೆ ಕೊಟ್ಟು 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 15 ದಿನ ಕೊಟ್ಟಿದ್ದೀನಿ ಸರ್.
ಒಂದು ವರ್ಷ ಆಯ್ತು.
14ನೇ ದಿನ ಕೇಳ್ತಾರೆ, ನಿಂದು ADLR ಆಫೀಸ್ಗೆ ಹೋಗಿದೆ ಅಂತ.
ದುರಸ್ತ್ ಕಾಪಿ ಅಲ್ಲ, ಇದು ಮಂಜೂರು ಕಾಪಿ.
ಹಾ ಮಂಜೂರು ಕಾಪಿ, ದುರಸ್ತಿ ಆಗಕ್ಕೆ ನಿಂದು ADLR ಆಫೀಸ್ಗೆ ಹೋಗಿದೆ, ನಿಂದೆಲ್ಲ ದುರಸ್ತಿ ಮಾಡ್ತಾ ಇದಾರೆ ಅಂತ ಹೇಳ್ತಾರೆ. ಇವಾಗ ದುರಸ್ತಿ ಮಾಡಿರೋ ನಿಲ್ಸಿ ಅಂತ ತಾಲೂಕು ಆಫೀಸರ್ ಹತ್ರ ಹೋದ್ರೆ ಅವ್ರೇನು ನಮ್ ಕೇಳಿದ್ರೆ ಡಾಕ್ಯುಮೆಂಟ್ಸ್ ತಗೊಂಬ ಅಂತ ಮತ್ತೆ ರಿಟರ್ನ್ ಅಲ್ಲಿಗೆ ಕಳಿಸ್ತಾರೆ.
ಆಮೇಲೆ ಅದನ್ನ ದಾಖಲಾತಿ ಇದು ಮಾಡಿ ಜೆರಾಕ್ಸ್ ಮಾಡ್ಕೊಡಿ.
ಸರಿ, ದಾಖಲಾತಿ ಎಲ್ಲ ಇದೆ.
ನನ್ನ ಹೆಸರು ನಂಜುಂಡೇಗೌಡ ಅಂತ. ನಮ್ಮದು ಮರಗೂರು. ನಾನು ಧರ್ಮಸ್ಥಳ ಸಂಸ್ಥೆಯಲ್ಲಿ ಒಂದು 10 ವರ್ಷದಿಂದ ಕೆಲಸ ಮಾಡ್ತಾ ಇದ್ದೀನಿ. ನನ್ನ ಪ್ರಾಬ್ಲಮ್ ಏನು ಅಂದರೆ, ನಾನು ಓದಿದ್ದೆ ಶಾಲೆ ಎಂ ಶೂರ, ಶೂರ ಸರ್ಕಲಲ್ಲೇ MSL. ಹಗ್ಲೊತ್ತು ಶಾಲೆ ಮಕ್ಕಳು ಹೋಗ್ತಾರೆ, ರಾತ್ರಿ ಹೊತ್ತು ಆ ಶಾಲೆದ ಎಣ್ಣೆ ಕುಡಿತಾರೆ, ಒಬ್ಬ ಬಾಟ್ಲೆಲ್ಲ ಹಾಕ್ತಾರೆ. ನಾನು ಪ್ರೆಸ್ಸರ್ಗೆಲ್ಲ ಫೋನ್ ಮಾಡಿ ಕೇಳಿದೆ, ಸರ್ ಈ ಥರ ಐತೆ, ಒಂದು ವಿಡಿಯೋ ಮಾಡೋದು ಬನ್ನಿ, ಒಂದು ನ್ಯೂಸ್ ಮಾಡಿ ಬನ್ನಿ ಅಂತ. ಬರ್ಡನ್ ಆಗುತ್ತಪ್ಪ, ಎಲ್ಲ ಅಲ್ಲೇ ಗುಡಾಕ್ಬಿಟ್ಟು ವಿಡಿಯೋ ಮಾಡ್ಕೊಡು ಅಂತ ಕೇಳಿದ್ರು, ಆಯ್ತಾ? ಈಗ ಅಣ್ಣವ್ರು ಹೇಳ್ದಂಗೆ ಪತ್ತಿನ ಸಹಕಾರ ಸಂಘದಲ್ಲಿ ಅನ್ಯಾಯ ಆಗುತ್ತೆ, ಇಲ್ಲ ಅಂತಲ್ಲ. ಅನ್ಯಾಯ ಆಗೋದಕ್ಕೆ ಈಗ ನಾನು ಮಾಡಿದ್ದಂಥದ್ದು, ನಾನು ಯಾವ ಪಕ್ಷ ಪರನೂ ಮಾತಾಡಲ್ಲ, ಯಾವ ಪಕ್ಷ ವಿರೋಧನೂ ಮಾತಾಡಲ್ಲ, ನಾನು ಯಾವ ಪಕ್ಷ ಕೊಟ್ಟಾಕ್ತೇನೆ ಅಂತ ನನ್ನ ತಾಯಿಗೂ ಸತ್ಯ ಗೊತ್ತಿಲ್ಲ, ಆಯ್ತಾ? ನಾನು ಓಪನ್ ಆಗಿ ಈ ಪತ್ತಿನ ಸಹಕಾರ ಸಂಘದಲ್ಲಿ ಓಟಿಗೆ ಈ ಸತಿ ಎಲೆಕ್ಷನ್ ನಡೀತಲ್ಲ, ಅದ್ರಲ್ಲಿ ನಾನೇ ಸ್ಪರ್ಧಿಸಿದ್ದೆ. ನನ್ನ ಬೆಂಬಲಿಗ ಯಾರೂ ಇಲ್ಲ, ನಾನು ಒಬ್ಬನೇ. ನಾನು ಠೇವಣಿ ಕಟ್ಟಿದ್ದೆ 2000, ಠೇವಣಿ ಕಟ್ಟಿದ್ದೆ 2000, ಪಾಂಪ್ಲೆಟ್ಸ್ ಮಾಡಿಸಿದ್ದೆ 1000, 1500, 3500 ರೂಪಾಯಿ ಖರ್ಚು ಮಾಡಿದ್ದೆ. ಅದರಲ್ಲಿ 250 ಜನ ಓಟ್ ಹಾಕಿದ್ದಾರೆ, ಒಂದೇ ಒಂದು ಎಣ್ಣೆ ಕೊಡ್ಸಿಲ್ಲ ನಾನು, ಆಯ್ತಾ? ಅಲ್ಲಿ ಅನ್ಯಾಯ ಗೆದ್ದಿಲ್ಲ, ಸೋತಿದ್ದೀನಿ.
ಗೆದ್ರ?
ಅನ್ಯಾಯ ಹೆಂಗಾಗುತ್ತೆ ಅಂತ ಹೇಳ್ತೀನಿ. ಪತ್ತಿನ ಸಹಕಾರದಲ್ಲಿ ಯಾಕೆ ಈ ತರ ಆಗುತ್ತೆ ಅಂತ. ಅವರೆಲ್ಲ ಚೀಟಿ ಕೊಟ್ಟು ಓಟ್ ಹಾಕ್ಸಿದ್ರು, ನಾನು ಯಾವ ಚೀಟಿನೂ ಕೊಡ್ಲಿಲ್ಲ. ಚೀಟಿ ಕೊಟ್ಟು ಓಟ್ ಹಾಕ್ಸಿದ್ರು. ಈಗ 10 ಜನ ಗುಂಪು ಮಾಡಿ ಚೀಟಿ ಕೊಟ್ಟಿರ್ತಾರೆ. ಇಲ್ಲಿ ಎಲೆಕ್ಷನ್ ಅಂತ ಯಾಕೆ ಮಾಡ್ಬೇಕು? ಈ ತರ ಓಟ್ ಹಾಕೋದಾದ್ರೆ ಚೀಟಿ ಕೊಟ್ಟು ನೀವು ಓಟ್ ಹಾಕಿ ಬರೋದಾಗಲ್ಲ ಹೋಗಿ ಎಲೆಕ್ಷನ್ ಅಂತ ಯಾಕೆ ಮಾಡ್ಬೇಕು?
ಪಕ್ಷೇತರವಾಗಿ ಗೆಲ್ಲಕ್ಕಾಗಲ್ಲ.
ಅದನ್ನ ಚುನಾವಣೆ ಅಂತ ಯಾಕೆ ಅನಿಸ್ಕೋಬೇಕು? ಕೊನೆ ಪಕ್ಷ ನಾನು ಸೋತೆ ಇಲ್ಲ ಅಂತ ಹೇಳ್ತಾ ಇಲ್ಲ. ಠೇವಣಿ ಕೊಟ್ರಿಂದ ವಾಪಸ್ ಕೇಳಿದೆ, ಠೇವಣಿ ಎಲೆಕ್ಷನ್ ಖರ್ಚಾಯ್ತು ಅಂತಲೂ ಕೂಡ ಅಂದ್ರು. ಈಗ 250 ಓಟ್ ತಗೊಂಡ್ಮೇಲೆ ಠೇವಣಿ ಬರ್ಬೇಕಲ್ವ? ಅದು ಠೇವಣಿ ಬರ್ತಲ್ವಾ? ಬರ್ತಲ್ವಾ? ಆ 2000 ವಾಪಸ್ ಕೊಡ್ರಪ್ಪ ಹೋಗ್ಲಿ, ನಾನು ಯಾರು ಬೆನ್ನ ಕೊಡ್ಸಿಲ್ಲ ಅಂತ ಹೇಳಿ ಚೀಟಿ ಇಟ್ಕೊಂಡಿದ್ದೀನಿ, ಇಲ್ಲ ಅಂತಲ್ಲ, ರಸೀದಿ ಐತೆ.
ಇಲ್ಲ ಅಲ್ಲ, ಇರ್ಲಿ.
ಇಲ್ಲ ಕಣಪ್ಪ, 5 ಲಕ್ಷ ಎಲೆಕ್ಷನ್ಗೆ ಖರ್ಚಾಗಿದೆ,
ಖರ್ಚಾಗಿದೆ ಏನೋ ಒಂದೊಂದು ದಿವಸ ಉಳ್ಕೊಂಡಿರ್ತಾನೆ.
ಈಗೆಲ್ಲ
ಖರ್ಚಾಗಿದೆ ಅಂತ ಹೇಳಿದ್ರು. ಯಾಕೆ ಅಂದ್ರೆ ಇಲ್ಲಿ ನಮ್ಮದು ಕೂಡ ತಪ್ಪಿದೆ, ಜನ ಬದಲಾವಣೆ ಬಯಸ್ತಿದ್ದಾರೆ, ಎಲ್ಲ ಕೊಟ್ರೆ ಓಟ್ ಹಾಕ್ತಾರೆ ಅನ್ನೋದು ತಪ್ಪು.
ಎಲೆಕ್ಷನ್ ನಡೀತೆ, ದುಡ್ಡು ಖರ್ಚು ಮಾಡ್ತಾರೆ.
ನಾನು 1 ರೂಪಾಯಿನೂ ಕೊಟ್ಟಿಲ್ಲ ಕಣ್ರಿ, ನಾನು 250 ಜನ ಓಟ್ ಹಾಕಿದ್ದಾರೆ. ಚಟ್ಟಣವ್ರನ್ನ ಅಂತ ಹೋಗಿದ್ದು ಎಲ್ಲೋ ಕೆಲಸ ಮಾಡೋ ಗೊತ್ತಿಲ್ಲ, ಓಟ್ ಹಾಕಿದ್ದಾರೆ. ನಾನು ಹೋಗಿಲ್ಲ ಅವ್ರ ಮಂತಕ್ಕೆ ಓಟ್ ಹಾಕಿದ್ದಾರೆ.
ಅಲ್ಲ, ಮನುಷ್ಯಗ ದುಡ್ಡು ಮಾಡೋದು ನಮ್ಮ ಮನಸ್ಸು ಒಳ್ಳೆ ಹುಡುಗ ಒಳ್ಳೆ ಇದು ಮಾಡಿ ಹಾಕಿ ಹಾಕ್ತಾರೆ.
ಹೌದು, ಅದಕ್ಕೇನೆ
ಅಲ್ಲ, ಅದಕ್ಕೋಸ್ಕರ ಈಗ ದುಡ್ಡುಗೋಸ್ಕರ ಮಾತ್ರ ಜನ ಇರೋದು.
ನಾವೇನ್ ಮಾಡ್ಬೇಕು ಅಂದ್ರೆ ನಾವು ಅವ್ರಿಗೆ ಮಾರ್ಗದರ್ಶಕರಾಗಬೇಕು. ಜನ ಬೇಸತ್ತಿದ್ದಾರೆ, ಆದ್ರೂ ಇಂಥ ವಾಮ ಮಾರ್ಗಗಳು ಇರ್ತವೆ.
ಇಲ್ಲ ಇಲ್ಲ ಬಿಡ, ಅಂತರ್ಜಲ ಕಾರಣ ಒಂದು
ಈ ವಾಮ ಮಾರ್ಗಗಳು ಇರ್ತವೆ ಅಂದ್ರೆ ಈಗ ನೋಡಿ, ನಾನು ಹೇಳ್ದಂಗೆ ಎರಡು ಪಕ್ಷ, ಎಲ್ಲಾ ಪಕ್ಷದವರು ಚೀಟಿ ಕೊಡ್ತಾರೆ,
ಅಂತರ್ಜಲ
ಕೇಳಿಸ್ಕೊಳ್ಳಿ, ಕೇಳಿಸ್ಕೊಳ್ಳಿ, ದಯಮಾಡಿ ಕೇಳಿಸ್ಕೊಳ್ಳಿ.
ಎಲ್ಲಾ ಪಕ್ಷದವರು ಚೀಟಿ ಕೊಡ ನಮ್ಮ ಸರ್ಕಲ್ ಎಣ್ಣೆ ಮಾಡ್ತಾರಲ್ಲ, ಅದೊಂದು ನನಗೆ ಬೇಜಾರಷ್ಟೇ.
ಬ್ಯಾಂಕ್
ನಾನು ಏನೋ ವೈಯಕ್ತಿಕವಾಗಿ
ಅದೊಂದು
ಅಣ್ಣ, ಯಾವ ಸರ್ಕಲ್ ಅದು?
ಅವ್ರ ಹತ್ರ ಒಂದು ಬ್ಯಾಂಕಿಂದ ಯಾವ್ದಾರ ಇದ್ರೆ ಹೇಳಿ ಒಂಚೂರು ಬ್ಯಾಂಕಿಂದ ಮಾಹಿತಿ.
ಬ್ಯಾಂಕಿಂದು ಸರ್ ಅದು ನಮ್ಮ ವ್ಯಾಪ್ತಿ ಬರಲ್ಲ, ಅದನ್ನ ನಾವೇನೋ ಅದನ್ನ ಸಂಘಟನೆ ಮಾಡಿ ಏನೋ ಪ್ರಯೋಜನ ಇಲ್ಲ
ಹೌದಾ?
ಮಾಡೋಣ, ಮುಂದೆ ಮಾತಾಡೋಣ.
ಆಯ್ತಾ? ಅದೇನೇ ಇರ್ಲಿ, ಅದು ಸಪರೇಟ್ ಇರ್ಲಿ. ನನಗ್ ಬೇಕಾಗಿರೋಂಥದ್ದು ನಮ್ಮ ಸರ್ಕಲ್ ಅಲ್ಲಿ ಎಣ್ಣೆ ಅಂಗಡಿ, ಹಾಸ್ಪಿಟ್ಲು, ಸ್ಕೂಲು, ಪ್ರೈಮರಿ ಸ್ಕೂಲ್ ಇಷ್ಟನ್ನು ಐತೆ. ಮಕ್ಕಳು ಅದನ್ನ ತೆರವುಗೊಳಿಸ್ತಾರ ಬಿಡ್ತಾರೋ, ಎಲ್ಲ ಅಹವಾಲುಗಳು ಹೋಗಿದೆ.
ತೆರವುಗೊಳಿಸ್ಬೇಕು.
ಸುಮ್ನೆ ಸ್ಟೇಜ್ ಮೇಲೆ ನಾನು ಹೇಳ್ತೀನಿ ಅಷ್ಟೇ, ಅದೇನು ಮಾಡಲ್ಲ ಅನ್ನೋ ಪರಿಸ್ಥಿತಿ ಬಂದಿದೆ, ಆಯ್ತಾ?
ಯಾವ ಸರ್ಕಲ್ ಅಣ್ಣ?
ಮುಂದೆ ಒಂದ್ ಸ್ವಲ್ಪ ಅದ್ರ ಬಗ್ಗೆ ಹೋರಾಟ ಎತ್ತಬೇಕು ಅನ್ನೋದು ನನ್ನ ಆಸೆ ಅಷ್ಟೇ.
ಶಿವರ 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 ಮರಗೂರು ಮರಗೂರು ಶಿವರ
ಆಯ್ತು,
ಯಾವ ಸರ್ಕಲ್ ಹೇಳಿ?
ನಮ್ದು ಮರಗೂರು
ಮರಗೂರು ಶಿವರನ?
ಸರ್. ನೀವು ಎಲ್ಲಾರ ಪ್ರತಿಭಟನೆ ಮಾಡಿ ಸರ್, ನಮ್ಮ ಸಂಘಟನೆಯಿಂದ ಎಲ್ಲಾರ ಇರ್ಲಿ.
ಮರಗೂರು.
ನನಗೆ ನಾನು ಒಂದ್ ಸ್ವಲ್ಪ ಆ ಕಡೆ ಈ ಕಡೆ ಜಂಜಾಟಗಳು ಜಾಸ್ತಿ, ನಾನು ಭಾಗವಹಿಸೇ ಭಾಗವಹಿಸ್ತೇನೆ.
ಎಸ್, ಸರಿ.